ನಮಸ್ಕಾರ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋ. ಹಣಕಾಸು ಅಂದರೆ ಹಣ ಯಾರಿಗೆ ಬೇಡ, ಎಲ್ರಿಗೂ ಬೇಕು. ನೀವು ಸಂಬಳ ತಗೊಂತೀರಾ, ಆದರೂ ಹಣ ಬೇಕು. ವ್ಯಾಪಾರ ಮಾಡ್ತೀರಾ, ಅವ್ರಿಗಂತೂ ಹಣ ಬೇಕೇ ಬೇಕು. ಡೈಲಿ ಟರ್ನ್ ಓವರ್ ಆಗಬೇಕು ಅಂತ ಇರ್ತದೆ. ಕೆಲವರು ಬಡ್ಡಿ ಸಾಲ ಮಾ ಕೊಡ್ತಾ ಇರ್ತಾರೆ, ಅದನ್ನು ಹಣ ರಿಕವರಿ ಮಾಡುವಂಥದ್ದು ಕಷ್ಟ ಇರ್ತದೆ. ಈ ರೀತಿ ಎಲ್ಲ ರೀತಿಯ ಒಂದು ಸಮಸ್ಯೆ ಇದೆ. ಸೊ ಈಗ ನಾನು ಹೇಳ್ತಾ ಇರುವಂಥದ್ದು ಒಂದು, ನೀವು ವ್ಯಾಪಾರದಲ್ಲಿದ್ದೀರಿ, ಬಿಸ್ನೆಸ್ಸಲ್ಲಿದ್ದೀರಿ ಅಂದರೆ ಅವರಿಗೆ ಒಂದು ಧನಲಾಭ ಆಗಬೇಕು ಅಂತ ಹೇಳಿದ್ದಿರ್ತದೆ. ಇನ್ನೊಂದು, ಬೇರೆ ಯಾರೋ ಹಣ ಕೊಟ್ಟಿರ್ತೀರಿ, ಆ ಹಣ ಬರದೆ ಸ್ಟ್ರಕ್ ಆಗಿರ್ಬೋದು. ಸೊ ಅದೊಂದು ವಿಚಾರ ಇದ್ದಿರ್ತದೆ. ಹಾಗೆ ಸ್ಯಾಲರಿಡಿಗೂ ಸಹ ಏನಾದರೂ ಒಂದು ಸಣ್ಣ ಪುಟ್ಟ ಸೈಡ್ ಇನ್ಕಮ್ ಬರುವಂಥದ್ದು ಅಥವಾ ಇರುವಂಥ ಇನ್ಕಮ್ ಸೇವ್ ಆಗುವಂಥದ್ದು, ಈ ರೀತಿದಾಗುವಂಥ ಒಂದು ಬಯಕೆ ಇದ್ದಿರ್ತದೆ. ಸೊ ಹಣಕಾಸಿನ ವಿಚಾರಕ್ಕೆ ಬಂದಾಗ ಎಲ್ಲರಿಗೂ ಬೇಕಾಗಿರುವಂಥದ್ದು ಹಣ. ಕೆಲವರಿಗೆ ಹಣ ಬೇಕು, ಕೆಲವರಿಗೆ ದುಡಿದಿರುವಂಥ ಹಣ ಸೇವ್ ಮಾಡ್ಕೋಬೇಕು, ಇನ್ನು ಕೆಲವರಿಗೆ ಕೊಟ್ಟಿರುವಂಥ ಹಣ ಬೇಕು, ಬಡ್ಡಿ ಸಮೇತ ಬೇಕಾಗಿರ್ತದೆ. ಈ ರೀತಿ ಇದೆಲ್ಲ ವಿಚಾರ ಇರ್ತದೆ. ಇದಕ್ಕೆಲ್ಲದಕ್ಕೂ ಸೇರಿ ಒಂದು ಪ್ರಯೋಗ ಇದೆ. ಏನು ಮಾಡಬೇಕು ಅಂದರೆ, ಶನಿವಾರ ಶನಿವಾರ ಯಾರಿಗೆ ಈ ವ್ಯಕ್ತಿಗೆ ಸಮಸ್ಯೆಗೆ ಪರಿಹಾರ ಬೇಕೋ ಆ ವ್ಯಕ್ತಿ ಖುದ್ದಾಗಿ ಶನಿವಾರ ಹೋಗಿ ಅರಳಿ ಮರದ ಒಂದು ನೀಟಾಗಿರುವಂಥ ಎಲೆಯನ್ನು ತಗೊಬರ್ಬೇಕು. ಆ ಎಲೆಯನ್ನು ನೀಟಾಗಿ ನೋಡಬೇಕು. ಆ ಹರಿದಿರುವಂಥದ್ದಾಗಲಿ, ತೂತು ಬಿದ್ದಿರುವಂಥದ್ದಾಗಲಿ, ಗಲೀಜಾಗಿರುವಂಥದ್ದು ಆ ರೀತಿದೆಲ್ಲ ಇರಬಾರ್ದು. ನೀಟಾಗಿರುವಂತಹ ಒಂದು ಎಲೆಯನ್ನು ತಗೊಂಬಂದು ಅದನ್ನ ಗಂಗಾಜಲದಿಂದ ಕ್ಲೀನ್ ಮಾಡಿ ಅದನ್ನು ದೇವರ ಮನೆಯಲ್ಲಿಟ್ಟು ಲಕ್ಷ್ಮೀ ದೇವಿಯ ಪ್ರಾರ್ಥನೆಯನ್ನು ಮಾಡಿ ಅದನ್ನು ಪರ್ಸಲ್ಲಿ ಇಟ್ಕೋಬೇಕು. ಅಥವಾ ನೀವು ತಿಜೋರಿಲಿ ಇಡ್ತೀರಿ, ತಿಜೋರಿ ಅಂದರೆ ನೀವು ಗಲ್ಲಾಪೆಟ್ಟಿಗೆ ಏನು ಅಂತ ಹೇಳ್ತೀರಿ, ವ್ಯಾಪಾರ ಮಾಡ್ತಾ ಇರ್ತೀರಿ, ಅಲ್ಲಿ ಗಲ್ಲಾಪೆಟ್ಟಿಗೆ ಇಡ್ತೀರಿ ಅಂದರೆ ಅಲ್ಲಿ ಇಟ್ಕೋಬೋದು. ಇಲ್ಲ ನೀವು ನಾರ್ಮಲ್ಲಾಗಿ ಅಲ್ಲಿ ವ್ಯಾಪಾರ ಇದಕ್ಕೋಸ್ಕರ ತಿರುಗಾಡ್ತಾ ಇರ್ತೀರಿ ಅಂದರೆ ಪರ್ಸಲ್ಲಿ ಇಟ್ಕೊಳ್ಳಿ. ಸ್ಯಾಲ್ರಿಡ್ ಆದರೆ ಪರ್ಸಲ್ಲಿ ಇಟ್ಕೊಳ್ಳಿ. ಸೊ ಈ ಪರ್ಸಲ್ಲಿ ಇಟ್ಕೊಳ್ಳೋದು, ಪ್ರತಿದಿನ ಅದನ್ನ ತೆಗೆದು ಲಕ್ಷ್ಮೀ ದೇವಿಯ ಒಂದು ಪ್ರಾರ್ಥನೆ ಮಾಡಿಕೊಂಡು ನಿಮಗೆ ಬೇ ಬರಬೇಕಾಗಿರುವಂಥ ಹಣ ಬರಬೇಕು ಅಂತ ಬೇಡ್ಕೊಳ್ಳೋದು, ಅಥವಾ ನಿಮಗೆ ಬಿಸ್ನೆಸ್ ಚೆನ್ನಾಗಾಗಬೇಕು, ಅಥವಾ ನಿಮಗೆ ಏನು ಇಚ್ಛೆ ಇದೆಯೋ ಧನಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೇಳ್ಕೊಳ್ಳೋದು. ಶನಿವಾರದಿಂದ ನೆಕ್ಸ್ಟ್ ಶನಿವಾರದ ದಿವಸ ಅದನ್ನು ಯಾವುದಾದ್ರೂ ಗಿಡದ ಹತ್ರ ಅಥವಾ ಹರಿಯೋ ನೀರಲ್ಲಿ ಹಾಕಿ ಬೇರೆ ಎಲೆಯನ್ನು ತೊಗೊಂಬಂದು ಸೇಮ್ ಅದೇ ರೀತಿ ಗಂಗಾಜಲದಿಂದ ಶುದ್ಧ ಮಾಡಿ ಮಾಡ್ತಾ ಬರೋದು. ಇದೇ ರೀತಿ ಪ್ರತಿ ಶನಿವಾರದಂತ ಮಾಡ್ತಾ ಬರಬೇಕು. ಅವರೇ ಖುದ್ದಾಗಿ ಹೋಗಿ ಆ ಎಲೆಯನ್ನು ತೊಗೊಂಬಂದು ಮಾಡಬೇಕು. ಹೀಗೆ ಮಾಡ್ತಾ ಬರೋದ್ರಿಂದ ಕ್ರಮೇಣವಾಗಿ ಅವರಿಗೆ ಧನಲಾಭ ಸ್ಟಾರ್ಟ್ ಆಗ್ತದೆ. ಕೊಟ್ಟಿರುವಂಥ ಹಣ ಎಲ್ಲಿ ಬರಲಿಲ್ಲ ಅಂತಿದೆಯೋ ಆ ಸ್ಟ್ರಕ್ ಆಗಿರುವಂಥ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಕೊಟ್ಟಿರುವಂಥ ಹಣ ಇದ್ದರೆ ಅವರ ಹೆಸರು, ನಕ್ಷತ್ರ, ರಾಶಿ ಇದ್ರೆ ಅದನ್ನ ಹೇಳ್ಕೋಬೋದು. ಅವರ ತಂದೆ ತಾಯಿಯ ಹೆಸರು ಹೇಳಿ ಇಂಥವರ ಮಗ ಅವನಿಗೆ ಕೊಟ್ಟಿರುವಂಥ ಹಣ ಬರಬೇಕು, ಅವನು ಕೊಡಲಿ ಅಂತ ಹೇಳ್ಬೋದು. ಈ ರೀತಿಯ ವಿಚಾರಗಳನ್ನು ಹೇಳಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಬರಬೇಕಾಗಿರುವಂಥ ಹಣಗಳು ಸಹ ಬರ್ತವೆ ಅಂತ ಹೇಳ್ತೇನೆ. ಸೊ ಇದೊಂದು ಚಿಕ್ಕ ಪ್ರಯೋಗ ಹಣಕ್ಕಾಗಿ, ಧನಲಾಭಕ್ಕೋಸ್ಕರ. ಸೊ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.